ದಿನಾಂಕ ಐದರಂದು ನಗರದ ಹೈದರಾಬಾದ್ ರಸ್ತೆಯಲ್ಲಿ ನಿರ್- ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಜಿಲ್ಲಾ ನ್ಯಾಯಾಲಯ ಸಂಕೀರ್ಣ ಆವರಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ನ್ಯಾಯಾಂಗ ಇಲಾಖೆ, ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಹಾಗೂ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ವಿಶ್ವ ಪ- ಪರಿಸರ ದಿನಾಚರಣೆ ಅಂಗವಾಗಿ ದೊಡ್ಡ ಪ್ರಮಾಣದಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮಾತನಾಡಿದ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಗದೀಶರವರು, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಆದೇಶದಂತೆ ಈ ಮಳೆಗಾಲ ಪೂರ್ಣಗೊಳ್ಳುವುದರೊಳಗೆ ಪ್ರತಿ ತಾಲೂಕಿನಲ್ಲೂ ಹತ್ತು ಸಾವಿರ ಸಸಿ ನೆಡಲು ನಿರ್ದೇಶನ ಬಂದಿದೆ. ಜಿಲ್ಲೆಯ ಎಲ್ಲಾ ತಾಲೂಕಿನ ನ್ಯಾಯಾಧೀಶರಿಗೆ ಸಲಹೆ ನೀಡಿದ್ದೇವೆ ಹಾಗೂ ಅರಣ್ಯ ಇಲಾಖೆಯನ್ನು ಒಗ್ಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಈಗ ಕಾಂಕ್ರೀಟ್ ನಾಡು ಬಂದಿದೆ. ಕಾಡು ನಾಶವಾಗುತ್ತಿದೆ, ಗಿಡ ಮರಗಳು ನಾಶವಾಗುತ್ತಿವೆ, ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗುತ್ತಿದೆ. ಇದರಿಂದಾಗಿ ಪರಿಸರ ಮಾಲಿನ್ಯಗೊಂಡಿದೆ, ಜಲ ಮಾಲಿನ್ಯಗೊಂಡಿದೆ. ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರ ನೀಡಬೇಕೆಂದರೆ ಸಸಿಗಳನ್ನು ನೆಡುವುದ್ರ ನೆಡುವುದರ ಮೂಲಕ ಅರಣ್ಯವನ್ನು ಬೆಳೆಸಬೇಕಾಗಿದೆ ಎಂದು ಹೇಳಿದರು.
ಆ, ನಾವು ಮತ್ತು ಅರಣ್ಯ ಇಲಾಖೆಯವರು, ಸಾಮಾಜಿಕ ಅರಣ್ಯ ಇಲಾಖೆಯವರು ಸೇರ್ಕೊಂಡು ಲಾರ್ಜ್ ಸ್ಕೇಲಲ್ಲಿ ನಾವು ಸಸಿಗಳನ್ನ ನೆಡಬೇಕು ಈ ಸೀಸನ್ನಲ್ಲಿ ಅಂತ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ನಮಗೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ನಿರ್ದೇಶನ ಬಂದಿದೆ. ಪ್ರತಿ ತಾಲೂಕಲ್ಲೂ ಕೂಡ ತಾಲೂಕು ಕಾನೂನು ಸೇವೆ ವತಿಯಿಂದ ಈ ಮಳೆಗಾಲ ಪೂರ್ಣಗೊಳ್ಳೋದ್ರೊಳಗೆ ಪ್ರತಿ ತಾಲೂಕಲ್ಲೂ ಹತ್ತತ್ತು ಸಾವಿರ ನಾವು ಸಸಿ ನೆಡಬೇಕು ಅಂತೇಳಿ ನಿರ್ದೇಶನ ಬಂದಿದೆ. ಆ ಬಗ್ಗೆ ನಾವು ರಾಯಚೂರು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ಆ, ನ್ಯಾಯಾಧೀಶರುಗಳಿಗೆ ನಾವು ಈಗಾಗಲೇ ಸಲಹೆ ನೀಡಿದ್ದೀವಿ. ಆ, ಅರಣ್ಯ ಇಲಾಖೆಯವ್ರನ್ನ ಕರ್ಕೊಂಡು ಆ, ನೀವು ಇದನ್ನ ಕಾರ್ಯಕ್ರಮ ರೂ ಪೂರ್ಣಗೊಳಿಸ್ಬೇಕು ಅಂತೇಳಿ ಇವತ್ತಿಂದ ಎಲ್ಲ ತಾಲೂಕಲ್ಲೂ ಪ್ರಾರಂಭವಾಗಿದೆ. ಈಗ ನೀವು ನಾವು ನೀವು ನೋಡ್ತಾ ಇರುವ ಹಾಗೆ ಕಾಂಕ್ರೀಟ್ ನಾಡು ಬಂದಿದೆ. ಆ, ಇದ್- ಕಾಡು ನಾಶ ಆಗ್ತದೆ, ಮರಗಿಡಗಳು ನಾಶ ಆಗ್ತದೆ, ಪ್ಲಾಸ್ಟಿಕ್ ತ್ಯಾಜ್ಯ ಎಲ್ಲೆಂದ್ರಲ್ಲಿ ಬೀಳ್ತದೆ. ಇದರಿಂದಾಗಿ ಪರಿಸರ ಪರಿಸರ ಮಾಲಿನ್ಯಗೊಂಡಿದೆ. ಆ, ಪ್ರತಿಯೊಂದು ಈ ನೀರು ಮಾಲಿನ್ಯಗೊಂಡಿದೆ. ಇದರಿಂದಾಗಿ ಅನೇಕ ಕಾಯಿಲೆಗಳು ಆ, ಬ- ಬರ್ತಾ ಇದ್ದಾವೆ. ನಾವು ಮ್- ಮುಂದಿನ ಜನ್ಮ ಮುಂದಿನ ಜನಗಳಿಗೆ ನಾವು ಒಳ್ಳೆಯ ಪರಿಸರ ಕೊಡಬೇಕು ಅನ್ನೋದಾದ್ರೆ ಆದಷ್ಟು ಮರಗಿಡಗಳನ್ನ, ಅರಣ್ಯನ ಬೆಳೆಸ್ಬೇಕು. ಅವುಗಳಿಂದ ಸಿಗುವ ಆಕ್ಸಿಜನ್ ಏನಿದೆ, ಇಂಗಾಲ ಡೈಆಕ್ಸೈಡ್ ನಾವು ಹೀರ್ಕೊಂಡು ಆಕ್ಸಿಜನ್ ಅನ್ನು ಕೊಡ್ತೇವೆ. ಅದು ಬಹಳ ಉಪಯುಕ್ತವಾಗಿದೆ ಮಾನವ ಜೀವಕ್ಕೆ. ಇದು ನಾವು ಈ ರೀತಿ ಮಾಡದಿದ್ರೆ ಪರಿಸರ ಬಹಳ ಕಷ್ಟ ಆಗ್ತದೆ. ಆದ್ರಿಂದ ಎಲ್ಲರಿಗೂ ಇದು ಜಾಗೃತಿ ಬರಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಕನಿಷ್ಠ ಪಕ್ಷ ತನ್ನ ಜೀವಿತಾವಧಿಯಲ್ಲಿ ಒಂದು ನೂರು ಮರ ಸಾಕಬೇಕು ಅನ್ನೋ ಒಂದು ಆ, ಛಲ ಇಟ್ಕೊಂಡು ಮಾಡ್ತಾ ಇದ್ರೆ ಇದನ್ನ ಖಂಡಿತ ನಾವು ಮಾಡ್ಬೋದು.
ಈ ಸಂದರ್ಭದಲ್ಲಿ ಕುಟುಂಬ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಶ್ರೀಕಾಂತ್ ಎಸ್ ವಿ, ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಅತ್ತಿಕಾಳ್ ಪ್ರಭುಸಿದ್ದಪ್ಪ, ಪ್ರಧಾನ ಹಿರಿಯ ಶ್ರೇಣಿ ದಿವಾಣಿ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಪ್ರಭಾರಿ ಸದಸ್ಯ ಕಾರ್ಯದರ್ಶಿಗಳಾದ ಸಿದ್ದರಾಮಪ್ಪ ಕಲ್ಯಾಣರಾವ್, ಎರಡನೇ ಹೆಚ್ಚುವರಿ ಹಿರಿಯ ಶ್ರೇಣಿ ದಿವಾಣಿ ನ್ಯಾಯಾಧೀಶರಾದ ಶ್ವೇತಾ ಸಿಂಗ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅನಿಲ್ ಶೇಖಣ್ಣನವರ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಹುಲ್ಗಪ್ಪ ಡಿ, ವಕೀಲರ ಸಂಘದ ಕಾರ್ಯದರ್ಶಿ ಉದಯಕುಮಾರ್ ಮಾಗಡಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.